ನಮ್ಮ ಸೋನಿ ಕಮಿತ್ಕರು ಗಾನಕ್ಕೆ ಹೋಗಿಲ್ಲ ಇವತ್ತು. ಸಾಂಗ್ಸು ಎಲ್ಲ ಹೇಳ್ತವ್ನೆ. ವಿಡಿಯೋ ಕೊನೆವರೆಗೂ ನೋಡಿ, ಕಾಮಿಡಿ ಇದೆ. ಗಣೇಶ ಪೂಜೆ ನಡೀತೈತೆ, ಎಲ್ಲ ಇಲ್ಲಿಂದಾನೆ ಕೈ ಮುಕ್ಕೊಳ್ರಿ.
ನಾನು ನಿಮ್ಮ ಕಿಂಗ್ ಮೇಕರ್ ಕಲ್ಕಿ ಒನ್ ಫೋರ್ ತ್ರೀ. ಇನ್ನೂ ಯಾರ್ಯಾರು ನಮ್ಮ ಅಕೌಂಟ್ನ ಫಾಲೋ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇದ್ದೇ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ.
ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಕಿಂಗ್ ಮೇಕರ್ ಕಲ್ಕಿ ಯೂಟ್ಯೂಬರ್ ಯೂಟ್ಯೂಬರ್ ಎಲ್ಲರೂ ಸ್ವಾಗತಿಸಬೇಕೆಂದು ಕಿಂಗ್ ಮೇಕರ್ ಕಲ್ಕಿ ಅವರಿಗೆ ನಮ್ಮ ಸುಭಾಷ್ ಗಣಪತಿ ಇದ್ರೆ ನೆಮ್ಮದಿಯಾಗಿರ್ಬೇಕು ಅವರ ವತಿಯಿಂದ ಜೀವನಾನೇ ಶಾನೆ ಬೇಜಾರು, ಜೀವನಾನೇ ಶಾನೆ ಬೇಜಾರು, ಶಿಷ್ಯ ಕೈ ಕೊಟ್ಟು ನನ್ನ ಲವ್ವರು, ಕುಡಿಯೋದು ನಾನ್ ಕಲ್ತೆ ಅವಳಿಂದ ಬಿಯರು, ಟೈಟಾಗಿ ನಾನ್ ಬಿದ್ರೆ ಕೇಳೋರು ಯಾರು, ಯಾವ್ದಕ್ಕೂ ಲವ್ ಮಾಡೋರು ತುಂಬಾ ಹುಷಾರು.
Few moments later.
ಯಾರು ಇಲ್ರಿ, ಬಂಧುಗಳೆಲ್ಲ ಸುಳ್ಳ್ರಿ, ಸರಿ ಬದುಕೋದೇ ಸರಿ, ನನಗೆ ತಪ್ಪಂದ್ರೆ
ಕಾಂಟ್ಯಾಕ್ಟ್ ಮಾಡಿ ಅಂತ.
ಜ್ವರ ಬಂದ್ರೆ ಇಲ್ಲಿ ಎಮ್ಮೆಗೆ ಬಾರಿ ಹಾಕ್ತಾರ್ರಿ, ಯಾರಿಗೆ ಯಾರು ಇಲ್ರಿ, ಬಂಧುಗಳೆಲ್ಲ ಸುಳ್ಳ್ರಿ.
Few moments later.
ಮೊದಲ ಮೊದಲ ಅಕ್ಷರ ಕೋಳಿನ ಮೊಟ್ಟೆನ
रुको जरा, सबर करो।
ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು. ಈ ಪ್ರೀತಿಗಾಗಿ ಚಪ್ಪ
ಅಚ್ಚುಮೆಚ್ಚಿನ ಕಿಂಗ್ ಮೇಕರ್ ಕಲ್ಕಿ ಅವರಿಗೆ ಎಲ್ಲರೂ ಲೈಕ್ ಕಮೆಂಟ್ ಅನ್ನು ಕೊಟ್ಟು ಸ್ವಾಗತ.
ಬೇಕೆಂದು ವಿನಂತಿಸಿ ಈ ಯೂಟ್ಯೂಬರ್ ಪ್ರೀತಿ ವಾತ್ಸಲ್ಯದಿಂದ ಲೈಕ್ ಕಮೆಂಟ್ಸ್ ಶೇರ್ ಮಾಡೋದನ್ನ ಮರಿಬೇಡಿ ಅಭಿಮಾನಿಗಳು. ಎಲ್ಲರಿಗೂ ನನ್ನ ಹಾಡು ಇಷ್ಟ ಆದರೆ ನಿಮಗೆ thank you.
ನನ್ನ ಫ್ರೆಂಡ್ ಬಂದಿದ್ದ, ಅವನ್ನ ಪಿಕಪ್ ಮಾಡಕ್ಕೆ ಹೋಗ್ತಿದ್ದೀನಿ. ಗುಬ್ಬಿ ಬಸ್ ಸ್ಟ್ಯಾಂಡಿಗೆ ಬಂದೆ, ವೆಯ್ಟ್ ಮಾಡ್ತಿದ್ದೀನಿ ನಮ್ಮ ಫ್ರೆಂಡ್ ಬರ್ತೀನಿ ಅಂದಿದ್ದಕ್ಕೆ. ತುಮಕೂರು ಬಸ್ಗೆ ಹತ್ತಿದ್ವಿ. ಇಲ್ಲಿ ನೋಡಿದ್ರೆ ಫುಲ್ ರಶ್ಶು ನೋಡಿ, ಫುಲ್ ತುಂಬೋಗ್ಬಿಟ್ಟೈತೆ ಬಸ್ಸು. ಹಂಗೂ ಹಿಂಗೂ ಸಾಹಸ ಮಾಡಿ ತುಮಕೂರಿಗೆ ಬಂದ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗು, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.
ನಾನು ನಿಮ್ಮ king maker Kalki one four three. ಇನ್ನೂ ಯಾರ್ಯಾರು ನಮ್ಮ ಅಕೌಂಟ್ನ ಫಾಲೋ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇದ್ದೇ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ.